ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಪ್ರತಿಯೊಬ್ಬರಿಗೂ ಕೂಡ ಅವ್ರ ಜೀವನದಲ್ಲಿ ಮುಂದೆ ಏನಾಗುತ್ತೆ ಅನ್ನೋ ಕೇಳೋ ಕುತೂಹಲ ಸಿಕ್ಕಾಪಟ್ಟೆ ಇರುತ್ತೆ, ಮತ್ತೆ ತಿಳ್ಕೋಬೇಕು ಅಂತಂದ್ಬಿಟ್ಟು ಕೂಡ ಸಿಕ್ಕಾಪಟ್ಟೆ ಇಲ್ಲಿ ಕ್ಯೂರಿಯಾಸಿಟಿ ಕೂಡ ಇರುತ್ತೆ. ಇದನ್ನೇ ಬಂಡವಾಳವಾಗಿ ಇಟ್ಕೊಂಡ್ಬಿಟ್ಟು ಕೆಲವೊಬ್ರು ಮೋಸ ಕೂಡ ಮಾಡ್ತಾರೆ. ಇನ್ನಿಲ್ಲಿ ತಿಳ್ಕೊಬೇಕಾಗಿರೋ ವಿಚಾರ ಏನು ಅಂತಂದ್ರೆ, ನಮ್ಮ ಜೀವನದಲ್ಲಿ ಏನಾಗುತ್ತೆ ಅಂತ ಅಂದ್ಬಿಟ್ಟು ನಮಗೇ ಗೊತ್ತಿದ್ರೆ ಮೊದಲಿಗೆ ಅಲ್ಲಿ ನಾವು ಫಸ್ಟು ನಮ್ಮನ್ನ ಸರಿ ಮಾಡ್ಕೋಬೇಕು, ಆ ನಂತರ ನಾವು ಬೇರೆಯವ್ರನ್ನ ಸರಿ ಮಾಡೋಕ್ಕೆ ಇಲ್ಲಿ ಹೋಗಬೇಕು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇಲ್ಲಿ ಮಹರ್ಷಿ ವಾಣಿ ಅನ್ನೋ ಪ್ರೋಗ್ರಾಮ್ ಕೂಡ ಬರುತ್ತೆ. ಇದರಲ್ಲಿ ಆನಂದ್ ಗುರೂಜಿಯವರು ಕೂಡ ಇಲ್ಲಿ ಜ್ಯೋತಿಷ್ಯನ ಹೇಳ್ತಾರೆ. ಇನ್ನಿಲ್ಲಿ ಇತ್ತೀಚೆಗಷ್ಟೇ ಅವ್ರ ಮಗ ಕೂಡ ಇದಕ್ಕೆ ಈ ಒಂದು ಪ್ರೋಗ್ರಾಮ್ಗೆ ಜಾಯಿನ್ ಕೂಡ ಆಗಿದ್ದಾರೆ. ಇನ್ನಿಲ್ಲಿ ಮಹಾಕುಂಭ ಮೇಳದಲ್ಲಿ ಇಲ್ಲಿ ಆನಂದ್ ಗುರೂಜಿಯವರು ಮತ್ತೆ ಅವ್ರ ಮಗ ಇಬ್ರು ಕೂಡ ಇಲ್ಲಿ ಭಾಗವಹಿಸಿದ್ರು. ಇಲ್ಲಿ ಆನಂದ್ ಗುರೂಜಿಯವ್ರ ಮಗ ಇಲ್ಲಿ ಶಿವಲಿಂಗನ ತಲೆ ಮೇಲೆ ಹೊತ್ಕೊಂಡು ಬಂದಿರೋ ಫೋಟೋ ಕೂಡ ನೀವು ನೋಡಿರ್ತೀರಾ, ವಿಡಿಯೋ ಕೂಡ ನೋಡಿರ್ತೀರಾ. ಮತ್ತೆ ಇಲ್ಲಿ ಆನಂದ್ ಗುರೂಜಿ ಅವರ ಮಗನ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗ್ತದೆ. ಮಹಾಕುಂಭ ಮೇಳದಲ್ಲಿ ಅವರು ಒಂದು ತಲೆ ಮೇಲೆ ಹೊತ್ತಿರೋ ಶಿವಲಿಂಗ ಅದು ಪ್ಲಾಸ್ಟಿಕ್ ಶಿವಲಿಂಗ. ಬೇರೆಯವ್ರಿಗೆ ಆಚಾರ ವಿಚಾರ ಹೇಳೋ ಆನಂದ್ ಗುರುಜಿ ಅವ್ರಿಗೆ ಇಲ್ಲಿ ಮೋಸ್ಟ್ಲಿ ಗೊತ್ತಿಲ್ಲ ಅಂತ ಕಾಣುತ್ತೆ, ಪ್ಲಾಸ್ಟಿಕ್ ಶಿವಲಿಂಗನ ಹೊತ್ಕೊಂಡು ತಿರುಗಬಾರ್ದು ಅಂತಂದ್ಬಿಟ್ಟು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಇದು ಬೂಟಾಟಿಕೆ ಅಂತ ಕೂಡ ಅನ್ಸುತ್ತೆ. ಏನಕ್ಕೆ ಅಂತಂದ್ರೆ ಮಾಡೋದ್ ನೋಡಿದ್ರೆ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತಂದ್ಬಿಟ್ಟು ಹೇಳ್ತಲ್ಲ, ಆ ರೀತಿ ಆಗುತ್ತೆ. ಫಸ್ಟ್ ಆಫ್ ಆಲ್ ಇಲ್ಲಿ ಅವ್ರು ಮಾಡ್ತಿರೋದೇ ಸರಿ ಇಲ್ಲ, ಬಟ್ ಆದ್ರೆ ನೀವು ಮಾಡ್ತಿರೋದು ಸರಿ ಇಲ್ಲ ಅಂತಂದ್ಬಿಟ್ಟು ಕೆಲವೊಬ್ರು ಜನಗಳಿಗೆ ಇವರು ಜ್ಯೋತಿಷ್ಯ ಕೂಡ ಹೇಳ್ತಾರಲ್ಲ. ಏನಕ್ಕೆ ಅಂತಂದ್ರೆ ಇವಾಗ ನಿಮ್ಮ ಗ್ರಹಗತಿಗಳು ಸರಿ ಇಲ್ಲ, ಈ ರೀತಿ ಮಾಡಬೇಕು ಅಂತ ಕೂಡ ಇಲ್ಲಿ ನೀವು ಪೂಜೆ ಮಾಡಬೇಕು, ಪುನಸ್ಕಾರ ಮಾಡಬೇಕು, ಈ ರೀತಿ ನಡ್ಕೋಬೇಕು, ಆ ರೀತಿ ನಡ್ಕೋಬಾರ್ದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಬಟ್ ಯಾವ ರೀತಿ ನಡ್ಕೋಬೇಕು ಅಂತ ಅಂದ್ಬಿಟ್ಟು ಇವ್ರಿಗೆ ಗೊತ್ತಿಲ್ಲ. ಆನಂದ್ ಗುರೂಜಿಯವರ ಮಗನ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಇದಕ್ಕೆ ಸಿಕ್ಕಾಪಟ್ಟೆ ಟ್ರೋಲ್ ಕೂಡ ಮಾಡ್ತಾ ಇದ್ದಾರೆ. ಇದನ್ನ ಸಿಕ್ಕಾಪಟ್ಟೆ ಜನ ಎಂಜಾಯ್ ಕೂಡ ಮಾಡ್ತಾ ಇದ್ದಾರೆ, ಸ್ವಲ್ಪ ಜನ ಬೇಜಾರು ಕೂಡ ಆಗಿದ್ದಾರೆ. ಏನಕ್ಕೆ ಅಂತಂದ್ರೆ ಇಲ್ಲಿ ಪ್ರೀತಿಸೋ ಜನ ಇದ್ದಾಗ ಅವ್ರನ್ನ ಧಿಕ್ಕಾರ ಮಾಡೋ ಜನ ಕೂಡ ಇದ್ದೇ ಇರ್ತಾರೆ. ಏನಕ್ಕೆ ಅಂತಂದ್ರೆ ಎಲ್ಲರೂ ಎಲ್ಲಾನು ನಂಬಬೇಕು ಅಂತ ಇಲ್ಲ, ಎಲ್ಲಾನು ನಂಬಾರ್ದು ಅಂತ ಏನೂ ಕೂಡ ಇಲ್ಲ. ಬಟ್ ಆದ್ರೆ ಇಲ್ಲಿ ಅವರು ಕಾರ್ ಮುಂದೆ, ಅದು ಲಕ್ಸುರಿ ಕಾರ್ ಮುಂದೆ ಇಲ್ಲಿ ನಿಂತ್ಕೊಂಡು ಫೋಟೋಗೆ ಪೋಸ್ ಕೂಡ ಕೊಟ್ಟಿದ್ದಾರೆ, ಮತ್ತೆ ವಿಡಿಯೋ ಕೂಡ ಮಾಡ್ಕೊಂಡಿದ್ದಾರೆ. ನೀವು ನೋಡ್ಬೋದು ಅವ್ರು ನಿಂತಿರೋ ಸ್ಟೈಲ್ ಆಗಲಿ, ಮತ್ತೆ ಆ ಕಾರ್ನ ಅವರು ಡ್ರೈವ್ ಮಾಡ್ಕೊಂಡು ಬಂದಿರೋ ರೀತಿ ಆಗ್ಲಿ. ಸ್ವಾಮೀಜಿಗಳಾಗ್ಬಿಟ್ಟು ಈ ರೀತಿಯಾಗಿ ಅವರು ಸ್ವಾಮೀಜಿ ಅಂತ ಅಂದ್ಮೇಲೆ ಅವ್ರ ಕಾಲಿಗೆ ಅವರು ಪಾದರಕ್ಷೆನ ಹಾಕ್ಬೇಕು. ಈ ರೀತಿಯಾದ ಒಂದು ಶೂನ ಹಾಕೊಂಡು ಶೋ ಆಫ್ ಕೊಡೋದಲ್ಲ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಬೇರೆಯವ್ರ ಭವಿಷ್ಯ ಹೇಳಿ ಇಲ್ಲಿ ಅವರು ದುಡ್ಡು ಮಾಡಿಕೊಂಡು ಬಟ್ ಇಲ್ಲಿ ಲಕ್ಸುರಿ ಕಾರಲ್ಲಿ ಕೂಡ ಓಡಾಡ್ಬೋದು. ಬಟ್ ಆದ್ರೆ ಟಿವಿ ಮುಂದೆ ಬಂದಾಗ ಮಾತ್ರ ಭಸ್ಮ ಹಚ್ಕೊಂಡು, ಕುಂಕುಮ ಇಟ್ಕೊಂಡು, ಮತ್ತಿಲ್ಲಿ ಕಾವಿ ತೊಟ್ಕೊಂಡು ಬರ್ತಾರೆ. ಆದ್ರೆ ಇಲ್ಲಿ ಬೇರೆ ಕಡೆ ಹೋಗಿ ಎಂಜಾಯ್ ಮಾಡ್ಬೇಕಾದ್ರೆ ಇವು ಯಾವುದೂ ಕೂಡ ತಲೆಯಲ್ಲಿ ಇರಲ್ಲ. ಬಟ್ ಸ್ವಾಮೀಜಿ ಅಂತ ಅಂದ್ರೆ ಈ ರೀತಿ ಇರಬಾರ್ದು ಅಂತ ಕೂಡ ಕೆಲವೊಬ್ರು ಮಾತಾಡ್ಕೊಂತಿದ್ದಾರೆ. ಬೇರೆಯವ್ರಿಗೆ ಭವಿಷ್ಯ ಹೇಳೋದು, ಇವ್ರು ದುಡ್ಡು ಮಾಡ್ಕೊಳ್ಳೋದು, ಅದು ಕೂಡ ನಿಜ ಅನ್ಸುತ್ತೆ ಕೆಲವೊಮ್ಮೆ. ಏನಕ್ಕೆ ಅಂತಂದ್ರೆ ಇಲ್ಲಿ ಪ್ರತಿಯೊಬ್ರು ಕೂಡ ನೀವು ನೋಡಿರ್ಬೋದು, ಟ್ರೋಲ್ ಮಾಡಿದಾಗ ವಿಡಿಯೋ ಇಲ್ಲಿ ಹಾಕಿದಾಗ ಅಲ್ಲಿ ಬರೋ ಕಮೆಂಟ್ಗಳನ್ನ ನೀವು ನೋಡಿದ್ರೆ ಗೊತ್ತಾಗುತ್ತೆ ಇವ್ರ ಒಂದು ಬಂಡವಾಳ ಏನು ಅಂತಂದ್ಬಿಟ್ಟು. ಇಲ್ಲಿ ಕಮೆಂಟ್ ಬಾಕ್ಸಲ್ಲೇ ಆಲ್ಮೋಸ್ಟ್ ಅವ್ರ ಬಂಡವಾಳ ಏನಿರುತ್ತೆ ಅಂತಂದ್ಬಿಟ್ಟು ಇಲ್ಲಿ ಗೊತ್ತಾಗಿರುತ್ತೆ.
ಈ ರೀತಿ ಕಳ್ಸ್ವಾಮಿಗಳ ಮಧ್ಯೆ ಇಲ್ಲಿ ದೀಕ್ಷೆ ತೊಟ್ಬಿಟ್ಟು ಸ್ವಾಮೀಜಿಗಳು ಕೂಡ ಆಗಿರೋರಿದ್ದಾರೆ. ಬಟ್ ಈ ರೀತಿ ಮಾಡೋದ್ರಿಂದ ಒಳ್ಳೆ ಸ್ವಾಮೀಜಿಯವ್ರಿಗೂ ಕೂಡ ಇಲ್ಲಿ ಕೆಟ್ಟ ಹೆಸರು ಬರ್ತಿದೆ. ವೀಕ್ಷಕರೇ, ಈ ಎಲ್ಲ ವಿಚಾರಗಳ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.